ಈ ಧರ್ಮದ ಒಂದು ಫಲ, ಇವತ್ತಿನ ದಿವಸ ನಾವು ಮಾಡುವಂತಹ ಧರ್ಮದ ಒಂದು ಫಲ ಕೆಲವೊಂದು ಸಲ ನಮಗೆ ತಕ್ಷಣ ಸಿಗುತ್ತೆ, ಕೆಲವೊಂದು ಸಲ ಸ್ವಲ್ಪ ವಿಳಂಬವಾಗಿ ಸಿಗುತ್ತೆ. ಯಾಕೆ ಹೀಗಾಗುತ್ತೆ? ಇವತ್ತೇ ನಮಗೆ ತಕ್ ಕೆಲವೊಂದು ಸಲ ತಕ್ಷಣ ಸಿಗುತ್ತೆ, ಕೆಲವೊಂದು ಸಲ ನ ಸ್ವಲ್ಪ ಕಾಲದ ನಂತರ ಸಿಗುತ್ತೆ ಅಂತ ಯಾಕೆ? ಯಾವಾಗ ಧರ್ಮಾಚರಣೆ ಮಾಡಿದ್ರೂ ತಕ್ಷಣ ಸಿಗಬೇಕಿತ್ತಲ್ವ ಅಂತ ಒಂದು ಪ್ರಶ್ನೆ ಬರುತ್ತೆ. ಆದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಂತಹ ಒಂದು ವಿಷಯ ಏನು? ಲೋಕದಲ್ಲಿ ಒಂದು ನದಿ ಹರಿತಾ ಇದೆ. ಆ ನದಿ ಹರಿಯುವಾಗ ನದಿಯ ಒಂದು ವೇಗ ವರ್ಷದ ಮುನ್ನೂರ ಅರವತ್ತೈದು ದಿವಸ ಒಂದೇ ರೀತಿಯಾಗಿರುವುದಿಲ್ಲ. ಒಂದು ಸಲ ತುಂಬ ವೇಗವಾಗಿ ಹರಿತಾ, ತುಂಬ ಉಗ್ರವಾಗಿ ಹರಿತಾ ಇರುತ್ತೆ ನದಿ. ಆವಾಗ ನಾವು ಅದರೊಳಗೆ ಕಾಲಿಡಕ್ಕೂ ಆಗೋದಿಲ್ಲ, ಅಷ್ಟು ವೇಗವಾಗಿ ಹರಿತಾ ಇರುತ್ತೆ ಕೆಲವೊಂದು ಸಲ ನದಿ. ಕೆಲವೊಂದು ಸಲ ಸ್ವಲ್ಪ ಕಡಿಮೆ ವೇಗದಲ್ಲಿ ಹರಿತಾ ಇರುತ್ತೆ. ಕೆಲವೊಂದು ಸಲ ಏನು ವೇಗವೇ ಇರುವುದಿಲ್ಲ, ತುಂಬ ಸುಲಭ ಸುಲಭವಾಗಿ ಅದರೊಳಗೆ ಇಳಿದು ಈಜು ಹೊಡ್ಕೊಂಡು ಆಚೆಗೆ ಹೋಗ್ಬೋದು, ಹಾಗೂ ಇರುತ್ತೆ. ಅದು ಮುನ್ನೂರ ಅರವತ್ತೈದು ದಿವಸಗಳಲ್ಲೂ ಒಂದೊಂದು ತಿಂಗಳು ಒಂದೊಂದು ವಾರದಲ್ಲೂ ನದಿಯ ಒಂದು ಗತಿ ಬೇರೆ ಬೇರೆ ರೀತಿಯಾಗಿ ಬದಲಾಗ್ತಾ ಇರುತ್ತೆ. ಆದರೆ ನಾವು ಈಚೆಯಿಂದ ಆಚೆಗೆ ಹೋಗಬೇಕು ಅಂತಂದರೆ ಆ ನದಿಯ ಒಂದು ಗತಿ ಯಾವ ರೀತಿಯಾಗಿದೆ ಅನ್ನುವುದನ್ನು ನೋಡಿಕೊಂಡು ಈಚೆಯಿಂದ ನಾವು ಆಚೆಗೆ ಹೋಗಬೇಕು. ಕೆಲವೊಂದು ಸಲ ತುಂಬ ವೇಗವಾಗಿ ಹರಿತಾ ಇದೆ ಅಂತಂದರೆ ಆಗ ನಾವೇನು ಮಾಡಬೇಕು? ಸ್ವಲ್ಪ ಕಾಲ ಪ್ರತೀಕ್ಷೆ ಮಾಡಬೇಕು. ಆ ವೇಗವು ಕಡಿಮೆ ಆಗುವ ತನಕ ನಾವು ಪ್ರತೀಕ್ಷೆ ಮಾಡಬೇಕು. ಪ್ರತೀಕ್ಷೆ ಮಾಡಿದ ಮೇಲೆ ಯಾವಾಗ ನಮಗೆ ಅನುಕೂಲವಂತಹ ಒಂದು ವಾತಾವರಣ ಸಿಗುತ್ತೋ ಆ ವಾತಾವರಣ ಬಂದ ಮೇಲೆ ನಾವು ಅನುಕೂಲವಾಗಿ ನದಿ ಹರಿತಾ ಇರುವಾಗ ಅದನ್ನು ನಾವು ದಾಟಿಕೊಂಡು ಆಚೆಗೆ ಹೋಗಲಿಕ್ಕೆ ಸಾಧ್ಯವಾಗುತ್ತೆ. ಅದೇ ರೀತಿಯಾಗಿ ಮನುಷ್ಯನು ತನ್ನ ಜೀವನದಲ್ಲಿ, ಜೀವನ ಅಂದರೆ ಬರೀ ಇದೊಂದು ಜೀ ಜನ್ಮ ಮಾತ್ರ ಅಲ್ಲ, ಇದು ಒಂದು ಜನ್ಮ ಅಷ್ಟೇ ಮನುಷ್ಯನಿಗೆ. ಈ ರೀತಿಯಂತಹ ಜನ್ಮಗಳು ಅನೇಕ ಆಗಿವೆ. ಇದರ ಹಿಂದಿನ ಜನ್ಮ, ಅದರ ಹಿಂದಿನ ಜನ್ಮ, ಅದರ ಹಿಂದಿನ ಜನ್ಮ, ಹೀಗೆ ಅನೇಕ ಜನ್ಮಗಳು ಮನುಷ್ಯನಿಗೆ ಆಗಿವೆ. ಈ ಒಂದೊಂದು ಜನ್ಮದಲ್ಲೂ ಮನುಷ್ಯ ಆಯಾ ಕಾಲದಲ್ಲಿ ಅನೇಕ ವಿಧವಾದಂತಹ ಕರ್ಮಗಳನ್ನು ಮಾಡಿದ್ದಾನೆ. ಬೇರೆ ಬೇರೆ ರೀತಿಯಂತಹ ಕರ್ಮಗಳನ್ನೆಲ್ಲ ಬೇರೆ ಬೇರೆ ಸಂದರ್ಭಗಳಲ್ಲಿ ಮನುಷ್ಯ ಮಾಡಿದ್ದಾನೆ. ಆ ಎಲ್ಲ ಕರ್ಮಗಳ ಫಲಗಳು ಒಂದರ ನಂತರ ಒಂದು, ಒಂದರ ನಂತರ ಒಂದು ನಮಗೆ ಬರ್ತಾ ಇರುತ್ತೆ. ಅದರಲ್ಲೂ ಅದರೊಳಗೂ ನಾವು ತಿಳ್ಕೊಳ್ಬೇಕಂತಹ ಒಂದು ವಿಷಯ, ಈ ಕರ್ಮಗಳಲ್ಲಿ ಒಂದು ಕರ್ಮವು ಪ್ರಬಲವಾದಂತಹ ಒಂದು ಕರ್ಮ, ಒಂದು ಕರ್ಮವು ದುರ್ಬಲವಾದಂತಹ ಕರ್ಮ ಅನ್ನುವಂತಹ ವ್ಯತ್ಯಾಸವೂ ಇದೆ. ಯಾವಾಗ ಆ ಪ್ರಬಲವಾದಂತಹ ಒಂದು ಕರ್ಮವು ನಮಗೆ ಫಲವನ್ನು ಕೊಡ್ತಾ ಕೊಡಲಿಕ್ಕೆ ಶುರುವಾಗುತ್ತೋ ಆಗ ದುರ್ಬಲವಾದಂತಹ ಬೇರೆ ಕರ್ಮಗಳು ಏನಿವೆಯೋ ಆ ಕರ್ಮಗಳು ಫಲವನ್ನು ಕೊಡುವುದಿಲ್ಲ. ಇದು ಮುಗಿಯುವ ತನಕ ಆ ಬೇರೆ ಕರ್ಮಗಳು ಫಲವನ್ನು ಕೊಡುವುದಿಲ್ಲ. ಅಂದರೆ ಹೇಗೆ, ಈಗ ಉದಾಹರಣೆಗೆ ಈಗ ಹೇಳಿದ ಹಾಗೆ ವೇಗವಾಗಿ ನದಿ ಹರಿತಾ ಇರುವಾಗ ನಮಗೆ ಹೇಗೆ ಆ ನದಿಯ ವೇಗದ ಮುಂದೆ ನಮ್ಮ ವೇಗ ಕಡಿಮೆ ಆಗುತ್ತಾದ್ರಿಂದ ಆಗ ನಾವು ಹೇಗೆ ನದಿಯನ್ನು ದಾಟಲಿಕ್ಕೆ ಸಾಧ್ಯವಾಗುವುದಿಲ್ವೋ ಅದೇ ರೀತಿಯಾಗಿ ಅತ್ಯಂತ ಪ್ರಬಲವಾದಂತಹ ಒಂದು ಕರ್ಮವು ಫಲವನ್ನು ಕೊಡುವಾಗ, ಯಾಕೆ ಆ ಕರ್ಮಗಳೆಲ್ಲ ಒಂದರ ನಂತರ ಒಂದು, ಒಂದರ ನಂತರ ಒಂದು ಫಲವನ್ನು ಕೊಡ್ತಾ ಇರುತ್ತೆ.
ಪ್ರಬಲವಾದಂತಹ ಒಂದು ಕರ್ಮದ ಫಲವನ್ನು ನಾವು ಅನುಭವಿಸ್ತಾ ಇರುವಾಗ ದುರ್ಬಲವಾದಂತಹ ಕ ಒಂದು ಕರ್ಮ ಅದು ಸ್ವಲ್ಪ ಪ್ರತೀಕ್ಷೆ ಮಾಡಬೇಕಾಗಿರುತ್ತೆ. ಯಾಕಂತಂದರೆ ಅದರ ಬಲದ ಮುಂದೆ ಇದರ ಬಲ ಕಡಿಮೆ, ಆ ನದಿಯ ಒಂದು ವೇಗದ ಮುಂದೆ ನಮ್ಮ ವೇಗ ಕಡಿಮೆ, ನಮ್ಮ ಬಲ ಕಡಿಮೆ. ಒಂದು ವೇಳೆ ಆ ನದಿಯಲ್ಲಿ ಎಷ್ಟು ವೇಗ ಇದೆಯೋ ಅಷ್ಟೇ ಬಲವಾಗಿ ನಾನು ಈಜು ಹೊಡಿತೀನಿ ಅನ್ನುವ ಸಾಮರ್ಥ್ಯ ನಮಗಿದ್ದರೆ ಆಗ ಎಷ್ಟು ವೇಗವಾಗಿದ್ದರೂ ನಾವು ಅದನ್ನು ದಾಟ್ಕೊಂಡು ಆಚೆಗೆ ಹೋಗ್ಬೋದು. ಆದರೆ ಹಾಗೆ ಯಾವಾಗಲೂ ಸಾಧ್ಯವಾಗುವುದಿಲ್ಲ. ಅದೇ ರೀತಿಯಾಗಿ ಈ ಕರ್ಮಗಳ ಫಲಗಳು ಒಂದರ ನಂತರ ಒಂದು, ಒಂದರ ನಂತರ ಒಂದು ಬರ್ತಾ ಇರುತ್ತೆ. ಹಾಗಾಗಿ ಕೆಲವೊಂದು ಸಲ ಏನಾಗುತ್ತೆ ಅಂತಂದರೆ ತಕ್ಷಣ ನಮಗೆ ಫಲ ಸಿಗುತ್ತೆ, ಕೆಲವೊಂದು ಸಲ ಸ್ವಲ್ಪ ವಿಳಂಬವಾಗಿ ನಮಗೆ ಫಲ ಅನ್ನೋದು ಸಿಗುತ್ತೆ. ಆದರೂ ತುಂಬ ವರ್ಷಗಳ ಕಾಲದ ಒಂದು ಪ್ರಯತ್ನದ ನಂತರ ಎಲ್ಲಿ ಲೋಪ ಆಗಿದೆಯೋ ಅದು ನಮಗೆ ಗೊತ್ತಾಗುತ್ತೆ ಕೆಲವೊಂದು ಸಲ. ಅಂದರೆ ಏನರ್ಥ, ಇದರಿಂದ ನಾವು ತಿಳ್ಕೊಳ್ಬೇಕಾದ ವಿಷಯ ಏನು ಅಂತ ಕೇಳಿದ್ರೆ ಕಾರ್ಯಕಾರಣ ಭಾವ. ಇದನ್ನೇ ಶಾಸ್ತ್ರದಲ್ಲಿ ಕಾರ್ಯಕಾರಣ ಭಾವ ಎಂಬುದಾಗಿ ಕರೆದಿದ್ದಾರೆ. ಕಾರ್ಯ ಫ ಕಾರ್ಯ ಇದ್ರೇ ಫಲ ಬರುತ್ತೆ, ಫಲ ಇದೆ ಅಂತಂದರೆ ಅದಕ್ಕೊಂದು ಕಾರಣ ಅನ್ನೋ ಕಾರಣ ಇದ್ರೇ ಫಲ ಬರುತ್ತೆ, ಫಲ ಅನ್ನೋದಿದೆ ಅಂತಂದರೆ ಅದಕ್ಕೊಂದು ಕಾರಣ ಅನ್ನೋದು ಇರಲೇಬೇಕು. ಇದು ಲೋಕದಲ್ಲಿ ಎಲ್ಲರ ಒಂದು ಅನುಭವದಲ್ಲೂ ಇರತಕ್ಕಂತಹ ಒಂದು ವಿಷಯ. ಕಾರಣ ಇಲ್ಲದೆ ಫಲ ಬರುವುದಿಲ್ಲ. ಫಲ ಬಂದಿದೆ ಅಂತಂದರೆ ಅದಕ್ಕೆ ಒಂದು ವೇಳೆ ನಮಗೆ ಫಲ ಸಿಕ್ಕಿದ್ದು ಗೊತ್ತಾಯಿತು, ಆಗ ತಕ್ಷಣ ನಾವೇನು ಮಾಡ್ತೀವೋ ಇದು ಎಲ್ಲಿಂದ ಶುರುವಾಯಿತು ಅಂತ ನಾವು ಕಾರಣವನ್ನು ಹುಡುಕ್ತೀವಿ. ಯಾಕಂದರೆ ಕಾರಣ ಇಲ್ಲದೆ ಫಲ ಬರ್ ಬರಲಿಕ್ಕಿಲ್ಲ, ಬರುವ ಹಾಗಿಲ್ಲ. ಇದು ಎಲ್ಲರಿಗೂ, ಬರೀ ಸಾ ಶಾಸ್ತ್ರವನ್ನು ಓದ್ದವರು ಮಾತ್ರ ಅಲ್ಲ, ಸಾಮಾನ್ಯ ವ್ಯಕ್ತಿಗಳಿಗೂ ಇರ್ತಕ್ಕಂಥ, ಸಾಮಾನ್ಯ ಪ್ರಜ್ಞೆ ಇರುವ ಪ್ರತಿಯೊಬ್ಬನಿಗೂ ಇರುವಂತಹ ಒಂದು ಜ್ಞಾನ ಇದು, ಕಾರ್ಯಕಾರಣ ಭಾವದ ಜ್ಞಾನ. ಲೋಕದ ವ್ಯವಹಾರದಲ್ಲಿ ಹೀಗೆಲ್ಲ ಇರ್ ಹೇಗಿದೆಯೋ ಅದೇ ರೀತಿಯಾಗಿ ಶಾಸ್ತ್ರೀಯ ವ್ಯವಹಾರದಲ್ಲೂ ಹಾಗೇನೆ. ಮನುಷ್ಯ ಜೀವನದಲ್ಲಿ ಅನೇಕ ವಿಧವಾದಂತಹ ಫಲಗಳನ್ನು ಅನುಭವಿಸ್ತಾ ಇರ್ತಾನೆ ಚಿಕ್ಕ ವಯಸ್ಸಿನಿಂದಲೇ. ಕೆಲವೊಂದು ಒಳ್ಳೆಯ ಫಲಗಳು ಇರುತ್ತೆ, ಕೆಲವೊಂದು ಕೆಟ್ಟ ಫಲಗಳು, ದುಃಖಗಳು ಇರುತ್ತೆ, ಸುಖಗಳು ಇರುತ್ತೆ, ಎರಡನ್ನೂ ಅನುಭವಿಸ್ತಾ ಇರ್ತಾನೆ. ಆದರೆ ಈ ಎಲ್ಲ ಸುಖಗಳು ಮತ್ತು ಎಲ್ಲ ದುಃಖಗಳಿಗೂ ಏನು ಕಾರಣ ಅನ್ನುವುದನ್ನು ಮಾತ್ರ ನಾವು ಸ್ಪಷ್ಟವಾಗಿ ಹೇಳಲಿಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯವಾಗುವುದಿಲ್ಲ. ಕೆಲವೊಂದಕ್ಕೆ ಬೇಕಾದರೆ ನಾವು ಹೇಳ್ಬೋದು, ನಾನು ಅಂಥ ದಿವಸದಲ್ಲಿ ಇಂಥ ಒಂದು ಕೆಲಸ ಮಾಡಿದ್ದೆ, ಅದಕ್ಕೆ ಇವತ್ತಿನ ದಿವಸ ನನಗೆ ಈ ರೀತಿಯಾಗಿ ಅನುಕೂಲ, ಒಳ್ಳೆ ಕೆಲಸ ಆವತ್ತಿನ ದಿವಸ ಮಾಡಿದ್ದರಿಂದ ಅದರ ಫಲ ಇವತ್ತು ನನಗೆ ಸಿಕ್ತು. ಅಥವಾ ಇಂಥ ದಿವಸ ನಾನು ಯಾರೋ ಒಬ್ಬರು ತೊಂದರೆ ಮಾಡಿದ್ದೆ, ಹಾಗಾಗಿ ಅವನು ಪುನಃ ಇವತ್ತು ನನಗೆ ತೊಂದರೆ ಮಾಡಿದ್ದಾನೆ ಅಂತ ಕೆಲವೊಂದಕ್ಕೆ ನಮಗೆ ಗೊತ್ತಾಗುತ್ತೆ, ಕೆಲವೊಂದಕ್ಕೆ ನಾವು ಕಾರಣವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಜನ್ಮತಃ ಮೃತ್ಯುವಿನ ತನಕ ಏನೇನು ಸುಖಗಳು ಕಷ್ಟಗಳು ನಮಗೆ ಸಿಕ್ಕಿವೆಯೋ ಆಗಿವೆಯೋ ಅದು ಎಲ್ಲವುದಕ್ಕೂ ಕಾರಣ ಹೇಳಬೇಕು ಅಂತಂದರೆ ಅದು ಸಾಧ್ಯ ಆಗುವಂಥ ಕೆಲಸ ಅಲ್ಲ. ಹಾಗಂತ ಹೇಳಿ ಇದಕ್ಕೇನು ಕಾರಣವೇ ಇಲ್ಲ, ಕಾರಣ ಇಲ್ಲದೇ ಬಂದುಬಿಟ್ಟಿದೆ, ನಮಗೆ ಕಷ್ಟ ಸುಖ ಎಲ್ಲ ಕಾರಣ ಇಲ್ಲದೇ ಇಷ್ಟ ಬಂದ ಹಾಗೆ ಬಂದುಬಿಟ್ಟಿದೆ ಅಂತ ಒಪ್ಕೊಳ್ಳೋಣ, ಹಾಗೂ ಒಪ್ಪಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದರೆ ಅದು ಲೋಕದಲ್ಲಿ ನಾವು ಮಾಡ್ತಿರುವ ವ್ಯವಹಾರಕ್ಕೆ ವಿರುದ್ಧ ಅದು. ಯಾಕಂದರೆ ಲೋಕದಲ್ಲಿ ನಾವು ಕಾರ್ಯಕಾರಣ ಭಾವವನ್ನು ಇಟ್ಟುಕೊಂಡೇ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಏನೂ ಕಾರಣ ಇಲ್ಲದೇ ನಮಗೆ ಕಷ್ಟ ಸುಖಗಳು ಬಂದುಬಿಟ್ಟಿವೆ ಅಂತ ಹೇಗೆ ಹೇಳಲಿಕ್ಕೆ ಸಾಧ್ಯ? ಕಾರಣ ಇಲ್ಲದೆ ಯಾವ ಕಾರ್ಯವೂ ಬರಲಿಕ್ಕೆ ಸಾಧ್ಯವಿಲ್ಲ.
ಹಾಗಂತ ಹೇಳಿ ಕಾರಣವನ್ನು ಹೇಳಿ ಅದು ಹೇಳಲಿಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಆಗುವುದಿಲ್ಲ. ಏನೋ ಒಂದು ಹತ್ತರಲ್ಲಿ ಒಂದು ಎರಡು ಮೂರಕ್ಕೆ ಬೇಕಾದರೆ ನಾವು ಕಂಡುಹಿಡ್ಕೊಳ್ಬೋದು, ಸ್ವಲ್ಪ ಯೋಚನೆ ಮಾಡಿ ನೆನಪು ಮಾಡಿಕೊಂಡು ಏನೋ ಸ್ವಲ್ಪ ವಿಚಾರ ಮಾಡಿ ತಿಳ್ಕೊಳ್ಬೋದು. ಅದು ಪ್ರತಿಯೊಂದಕ್ಕೂ ಹೇಳಬೇಕು ಅಂತಂದರೆ ಅದು ಸಾಧ್ಯವಾಗುವುದಿಲ್ಲ. ಆಗ ನಾವೇನು ಮಾಡಬೇಕಾಗುತ್ತೆ? ಹಿಂದಿನ ಜನ್ಮಕ್ಕೆ ಹೋಗಬೇಕಾಗುತ್ತೆ. ಅಂದರೆ ಒಂದು ರೀತಿಯಾಗಿ ತರ್ಕದ ಮೂಲಕವಾಗಿ ವಿಚಾರ ಮಾಡುವುದಾದರೆ ಹೀಗೂ ನಮಗೆ ಶಾಸ್ತ್ರಗಳಲ್ಲೇ ಹಿಂದೆ ಹಿಂದಿನ ಜನ್ಮ ಮುಂದಿನ ಜನ್ಮ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ, ಅಲ್ಲಿ ಇನ್ನೊಂದು ಸಂದೇಹವೇ ಇಲ್ಲ. ಆದರೂ ಆ ಶಾಸ್ತ್ರಗಳನ್ನೆಲ್ಲ ಹಾಗಿಟ್ಟುಕೊಂಡು ಹಾಗಿಟ್ಟು ಸ್ವಲ್ಪ ವಿಚಾರ ಮಾಡಿ ತರ್ಕದಗಳಿಂದ ನಾವು ಯೋಚನೆ ಮಾಡುವುದಾದರೆ ಆಗಲೂ ಸಹ ಇದನ್ನು ನಾವು ಒಪ್ಕೊಳ್ಳೇಬೇಕಾಗುತ್ತೆ. ಆದ್ದರಿಂದ ಮನುಷ್ಯನಿಗೆ ಬರೀ ಇದೊಂದು ಜನ್ಮ ಮಾತ್ರ ಅಲ್ಲ, ಇದರ ಹಿಂದೆ ಇನ್ನೊಂದು ಜನ್ಮ, ಅದರ ಹಿಂದೆ ಇನ್ನೊಂದು ಜನ್ಮ, ಅದರ ಹಿಂದೆ ಇನ್ನೊಂದು ಜನ್ಮ. ಎಲ್ಲಿ ತನಕ ನಾವು ಮೋಕ್ಷವನ್ನು ಪಡೆಯುವುದಿಲ್ವೋ ಅಲ್ಲಿ ತನಕ ಒಂದರ ನಂತರ ಒಂದು, ಒಂದರ ನಂತರ ಒಂದು ಜನ್ಮವು ನಮಗೆ ಬರ್ತಾನೇ ಇರುತ್ತೆ, ಇದು ಮುಗಿಯುವುದಿಲ್ಲ. ಆದ್ದರಿಂದ ಈ ಒಂದು ಜನ್ಮಗಳ ಒಂದು ಪರಂಪರೆಗೆ ಒಂದು ಫುಲ್ ಸ್ಟಾಪ್, ಅದು ವಿರಾಮ, ಪೂರ್ಣ ವಿರಾಮ ಯಾವಾಗ ಅಂತಂದರೆ ಮೋಕ್ಷ. ಮೋಕ್ಷ ಅಂತಂದರೆ ಏನೇನು? ಈ ಜನ್ಮ ಮರಣಗಳಿಂದ ಹೊರಗೆ ಬರುವುದು. ಮೋಕ್ಷ ಅಂತಂದರೆ ಬಿಡುಗಡೆ. ಯಾವುದರಿಂದ ಬಿಡುಗಡೆ? ಈ ಜನ್ಮ ಮರಣಗಳ ಸ ಪ್ರವಾಹದಿಂದ ಬಿಡುಗಡೆ ಅಂತ ಅದರ ಅರ್ಥ. ಹಾಗಾಗಿ ಅದನ್ನು ನಾವು ಮೋಕ್ಷ, ಮುಕ್ತಿ ಎಂಬುದಾಗಿ ಹೇಳ್ತೀವಿ. ಹಾಗಾಗಿ ಮನುಷ್ಯನಿಗೆ ಬರೀ ಇದೊಂದು ಜನ್ಮ ಮಾತ್ರ ಅಲ್ಲ, ಈ ಜನ್ಮ ಮತ್ತು ಹಿಂದಿನ ಜನ್ಮಗಳು, ಅದರ ಹಿಂದಿನ ಜನ್ಮಗಳು, ಹೀಗೆ ಅನೇಕ ಜನ್ಮಗಳಲ್ಲಿ ಮನುಷ್ಯ ಅನೇಕ ವಿಧವಂತಹ ಕೆಲಸಗಳನ್ನು ಮಾಡಿದ್ರಿಂದ ಒಂದರ ನಂತರ ಒಂದು ನಮಗೆ ಫಲವು ಸಿಗ್ತಾನೇ ಇರುತ್ತೆ. ಆದರೆ ಯಾವತ್ತೂ ಸಹ ನಾವು ನಮ್ಮ ಪ್ರಯತ್ನವನ್ನು ಬಿಡಬಾರದು. ನಮ್ಮ ಪ್ರಯತ್ನವನ್ನು ನಾವು ಚೆನ್ನಾಗಿ ಮಾಡ್ತಾನೇ ಇರಬೇಕು. ಅದರಿಂದ ನಮಗೆ ಫಲ ಅನ್ನುವುದು ಸಿಗುತ್ತೆ. ಕೆಲವೊಂದು ಸಲ ಸಿಗುವುದರಲ್ಲಿ ಸ್ವಲ್ಪ ವಿಳಂಬ ಆಗುತ್ತೆ. ಹಾಗಂಥೇಳಿ ನಾವು ಮಾಡಿದ್ದು ವ್ಯರ್ಥ ಅಂತ ಮಾತ್ರ ಯಾರೂ ತಿಳ್ಕೊಳ್ಳಬಾರದು. ಹಾಗಾಗಿ ಈ ರೀತಿಯಾಗಿ ಅವು ಆ ಧರ್ಮದ ಒಂದು ವಿಚಾರ ಅದೇನಿದೆಯೋ ಅದು ಅತ್ಯಂತ ವಿಸ್ತೃತವಾಗಿ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ. ಅತ್ಯಂತ ವಿಸ್ತಾರವಾಗಿ ಶಾಸ್ತ್ರಗಳಲ್ಲಿ. ಸಾಮಾನ್ಯ ಮೇಲ್ನೋಟಕ್ಕೆ ನಮಗೆ ಇದೇನೋ ಒಂಥರ, ಇದೇನು ಇದು ಹೌದಾ, ಇದು ಹೀಗಾಗುತ್ತಾ ಏನು ಅಂತ ನಮ್ಮ ಅಂತೆಲ್ಲ ನಮಗನಿಸ್ತಾ ಇರುತ್ತೆ. ಆದರೆ ನಮ್ಮ ಹಿಂದಿನವರು ಈ ಧರ್ಮಾಚರಣೆ ಬಗ್ಗೆ ಸುಮ್ಮನೆ ಹೇಳಿದ್ದಲ್ಲ. ನಮ್ಮ ಮಹರ್ಷಿಗಳು ಅವರೆಲ್ಲರೂ ಸುಮ್ಮನೆ ಏನೋ ಯೋಚನೆ ಮಾಡದೆ ಹಾಗೆ ಹೇಳಿಬಿಟ್ಟಿದ್ದಾರೆ ಅಂತ ಹಾಗೆ ಅರ್ಥ ಅಲ್ಲ. ಈ ಅನೇಕ ವಿಷಯಗಳನ್ನು ಅವರು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಅಷ್ಟು ಯೋಚನೆ ಮಾಡಿಯೇ ಈ ಒಂದು ಮಾರ್ಗವನ್ನು ನಮ್ಮ ಹಿಂದಿನವರು ನಮಗೆ ಉಪದೇಶ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಸನಾತನ ಧರ್ಮ, ಈ ಒಂದು ಹಿಂದೂ ಧರ್ಮ ಅಂತಂದರೆ ಇದು ಬರೀ ಯಾವುದೋ ಮೂಢನಂಬಿಕೆಗಳ ಧರ್ಮ ಅಲ್ಲ. ಇದು ಇದರೊಳಗೆ ಇರ್ತಕ್ಕಂತಹ ಪ್ರತಿಯೊಂದು ಆಚರಣೆಯ ಹಿಂದೆ ಒಂದು ಕಾರಣ ಅನ್ನುವುದಿದ್ದೇ ಇದೆ. ಆದ್ದರಿಂದ ಈ ಒಂದು ವಿಷಯವನ್ನು ನಾವೆಲ್ಲರೂ ಸಹ ಚೆನ್ನಾಗಿ ತಿಳ್ಕೊಂಡು ನಮ್ಮ ಹಿಂದಿನವರು ನಮಗೆ ತೋರಿಸಿರ್ತಕ್ಕಂತಹ ಈ ಮಾರ್ಗವನ್ನು ಅನುಸರಿಸಿ ನಮ್ಮ ಒಂದು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅನ್ನುವಂತಹ ಒಂದು ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ಪ್ರತಿಯೊಬ್ಬರಿಗೂ ಧರ್ಮದ ಆಚರಣೆಯನ್ನು ಮಾಡುವಂತಹ ಒಂದು ಯೋಗ್ಯತೆ ಇದ್ದೇ ಇದೆ ಮತ್ತು ಶ್ರೇಯಸ್ಸನ್ನು ಪಡ್ಕೊಳ್ಳುವಂತಹ ಒಂದು ಯೋಗ್ಯತೆ ಪ್ರತಿಯೊಬ್ಬರಿಗೂ ಇದ್ದೇ ಇದೆ.
ಸರಿ, ಈಗ ಧರ್ಮ ಅದು ಕರ್ಮ, ಧರ್ಮ ಅದರ ಕರ್ಮಗಳು ಅದರ ಫಲಗಳು ಎಲ್ಲ ಗೊತ್ತಾಯಿತು, ಅದೇನೋ ಸಾಮಾನ್ಯವಾಗಿ ಏನೋ ಗೊತ್ತಾಯಿತು. ಈಗ ಧರ್ಮ ಅಂದರೆ ಯಾವುದು, ಯಾವುದನ್ನು ನಾವು ಮಾಡಬೇಕು? ಧರ್ಮವನ್ನು ಮಾಡಬೇಕು, ಧರ್ಮವನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ, ಧರ್ಮಾಚರಣೆ ಧರ್ಮಾಚರಣೆ ಅಂತ ಹೇಳ್ತಿದ್ದಾರೆ. ಯಾವುದು ಧರ್ಮಾಚರಣೆ, ಏನು ಮಾಡಬೇಕು? ಅದಕ್ಕೆ ಸಂಕ್ಷೇಪವಾಗಿ ಎರಡೇ ಮಾತುಗಳಲ್ಲಿ ಹೇಳುವುದು ಅಂತಂದರೆ, ನಮ್ಮ ವೇದಗಳು, ಶಾಸ್ತ್ರಗಳು, ಪುರಾಣಗಳು, ಇತಿಹಾಸಗಳು ಇದೆಲ್ಲವೂ ನಮಗೆ ಹೇಳುವಂತಹ ವಿಷಯಗಳು ವಿಷಯಗಳನ್ನು ಎರಡೇ ಮಾತುಗಳಲ್ಲಿ ಹೇಳಬೇಕು ಅಂತಂದರೆ ಭಗವದಾರಾಧನೆ ಮತ್ತು ಪರೋಪಕಾರ, ಈ ಎರಡೇ ನಮ್ಮ ಧರ್ಮ. ಧರ್ಮ ಧರ್ಮ ಅಂದರೆ ಏನು ಯಾರಾದರೂ ನೀವು ಕೇಳಿದರೆ, ಧರ್ಮ ಅಂತಂದರೆ ನಮ್ಮ ಸನಾತನ ಧರ್ಮ ಅಂದರೆ ಏನು ಅಂತ ಯಾರಾದರೂ ಕೇಳಿದರೆ ತುಂಬ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎರಡೇ ಮಾತುಗಳು, ಎರಡೇ ವಿಷಯಗಳು. ಒಂದು ಭಗವದ್ ಆರಾಧನೆ ಮಾಡುವುದು, ಇನ್ನೊಂದು ಪರೋಪಕಾರವನ್ನು ಮಾಡುವುದು. ನಮ್ಮಿಂದ ಏನು ಸಾಧ್ಯವಾಗುತ್ತೋ ಅಷ್ಟನ್ನು ನಾವು ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡುವುದು, ಇದೇ ಸನಾತನ ಧರ್ಮ ಅಂತಂದರೆ. ಇದರಲ್ಲಿ ಆ ಭಗವದ್ ಆರಾಧನೆ ಅಂದರೆ ಏನು ಅಂತ ಪುನಃ ಅದರ ಆ ವಿಚಾರದೊಳಗೆ ಇಳಿದರೆ ಅದು ಹಲವು ರೀತಿಯಾಗಿದೆ, ಬೇರೆ ಬೇರೆ ರೀತಿಯಾಗಿದೆ. ಭಗವಂತನ ಅನೇಕ ವಿಧವಾದಂತಹ ರೂಪಗಳು, ಆ ಒಂದೊಂದು ರೂಪಕ್ಕೂ ಒಂದೊಂದು ರೀತಿಯಾದಂತಹ ಆರಾಧನೆ ಇತ್ಯಾದಿಗಳೆಲ್ಲ ಇದೆ. ಆದರೆ ಅದು ಏನು ಬೇಕಾದರೂ ಇರಲಿ, ಅದಷ್ಟು ಸಹ ಈ ಭಗವದ್ ಆರಾಧನೆ ಅನ್ನುವಂತಹ ವಿಷಯದೊಳಗೇನೆ ಅದೆಲ್ಲ ಸೇರುತ್ತೆ. ಭಗವಂತನ ಅನೇಕ ಅವತಾರಗಳು, ಅನೇಕ ರೂಪಗಳು, ಅನೇಕ ಹೆಸರುಗಳು, ಇದೆಲ್ಲವೂ ಸಹ ಈ ಒಂದು ಭಗವದ್ ಆರಾಧನೆ ಅನ್ನುವಂತಹ ವಿಚಾರದೊಳಗೇನೆ ಇದೆಲ್ಲವೂ ಸೇರುತ್ತೆ. ಹಾಗೆ ಪರೋಪಕಾರ, ಉಪ ಹೇಗೆ ಈಗ ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡಬೇಕು ಅಂತ ನಾವು ಹೇಳ್ ಅಂತ ದೊಡ್ಡವರು ಹೇಳಿದ್ದಾರೆ. ಉಪಕಾರವನ್ನು ಮಾಡಬೇಕು ಅಂತಂದರೆ ಏನದರ ಅರ್ಥ? ಒಬ್ಬನಿಗೆ ತುಂಬ ಹಸಿವಾಗಿದೆ, ಅಂಥವನಿಗೇನು ಉಪಕಾರ ಮಾಡಬೇಕು? ಒಂದು ಬಟ್ಟೆ ಕೊಡ್ತೀನಿ ಅವನಿಗೆ ಅಂತಂದರೆ ಅದು ಅವನಿಗೆ ಉಪಕಾರ ಅಲ್ಲ. ಅದು ಅವನಿಗೆ ಬೇಕಾದ ಉಪಕಾರ ಅದಲ್ಲ. ಅವನಿಗೆ ಬೇಕಾದ ಉಪಕಾರ ಆಹಾರವನ್ನು ಕೊಡಬೇಕು, ಅನ್ನದಾನ ಮಾಡಬೇಕು. ಅದನ್ನು ಮಾಡಿದರೆ ಅವನಿಗೆ ಅದು ಅವನಿಗೆ ನಿಜವಾದಂತಹ ಉಪಕಾರ. ಅದು ಹೇಗೆ ರೀ ವಸ್ತ್ರ ದಾನ ಮಾಡಿದರೆ ಅದು ಉಪಕಾರವೇ ತಾನೇ, ಹಾಗಾಗಿ ಇವನಿಗೆ ಅದನ್ನು ಕೊಡ್ತೀನಿ ಅಂತಂದರೆ ವಸ್ತ್ರದಾನ ಅನ್ನುವುದು ಒಂದು ಉಪಕಾರ ಹೌದು. ಆದರೆ ಈಗ ಇವನಿಗೆ ಬೇಕಾಗಿರುವಂಥದ್ದು ವಸ್ತ್ರ ಅಲ್ಲ, ಅದು ಅವನ ಹತ್ರ ಇರಬಹು ಇದ್ದೇ ಇದೆ. ಆದರೆ ಇವನಿಗೆ ಬೇಕಾಗಿರುವಂತಹದ್ದು ಅನ್ನ, ಅನ್ನದಾನವನ್ನು ಅವನಿಗೆ ಮಾಡಬೇಕು, ಅದೇ ಅವನಿಗೆ ಮಾಡುವಂತಹ ಒಂದು ಉಪಕಾರ. ಈಗ ಹಾಗೆ ಇನ್ನೊಬ್ಬನಿಗೆ ವಿದ್ಯಾಭ್ಯಾಸ ಬೇಕಾಗಿದೆ, ವಿದ್ಯೆ ಜ್ಞಾನವೂ ಬೇಕಾಗಿದೆ, ಅಂಥವನೇ ಜ್ಞಾನವನ್ನು ಕೊಡುವುದು. ಏವಂಚ ಯಥಾವತ ಯಾರಿಗೆ ಯಾವುದರ ಅವಶ್ಯಕತೆ ಇದೆಯೋ ಮತ್ತು ಅದನ್ನು ಪಡ್ಕೊಳ್ಳುವಂತಹ ಒಂದು ಶಕ್ತಿ ಅವರಿಗೆ ದುರ್ದೈವದಿಂದ ಇಲ್ವೋ ಅಂಥವರಿಗೆ ಬೇಕಾದ್ದನ್ನು ಕೊಡುವುದು ಅನ್ನುವುದೇ ಇಲ್ಲಿ ಉಪಕಾರ ಅಂತಂದರೆ. ಅಂದರೆ ಏನು ಉಪಕಾರ ಅನ್ನುವ ಶಬ್ದದ ಅರ್ಥ ಏನು ಅಂತ ನಾವು ತುಂಬ ದೀರ್ಘವಾಗಿ ವಿಚಾರ ಮಾಡಲಿಕ್ಕೆ ಹೋದಾಗ ಈ ಎಲ್ಲ ವಿಚಾರಗಳು ಅದರೊಳಗೆ ಬರುತ್ತೆ. ಆದರೆ ಅದೇನು ಬೇಕಾದರೂ, ಅದು ಅನ್ನದಾನ ಬೇಕಾದರೂ ಇರಲಿ, ವಸ್ತ್ರದಾನ, ವಿದ್ಯಾದಾನ, ಯಾವುದು ಬೇಕಾದರೂ ಇರಲಿ, ಧನದಾನ ಏನು ಬೇಕಾದರೂ ಇರಲಿ, ಅದಷ್ಟು ಸಹ ಉಪಕಾರ ಅನ್ನೋ ವಿಷಯದೊಳಗೇನೆ ಸೇರುತ್ತೆ. ಅದೇ ರೀತಿಯಾಗಿ ಭಗವಂತನ ಬೇರೆ ಬೇರೆ ರೂಪಗಳು, ಒಂದೊಂದು ರೂಪಕ್ಕೂ ಒಂದೊಂದು ಕ್ರಮ, ಒಂದೊಂದು ಆರಾಧನೆ ವಿಧಾನ, ಹೀಗೆಲ್ಲ ಏನು ಬೇಕಾದರೂ ಇರಲಿ, ಅದಷ್ಟು ಸಹ ಸೇರುವುದು ಭಗವದ್ ಆರಾಧನೆ ಅನ್ನುವಂತಹ ಮಾತಿನಲ್ಲಿ. ಆದ್ದರಿಂದ ಆ ಭಗವದ್ ಆರಾಧನೆ ಮತ್ತು ಪರೋಪಕಾರ ಈ ಎರಡು ವಿಷಯಗಳನ್ನೇ ಇಡೀ ವೇದಗಳು, ಪುರಾಣಗಳು, ಇತಿಹಾಸಗಳು, ಶಾಸ್ತ್ರಗಳು ಹೇಳ್ತಾ ಇವೆ. ಆದ್ದರಿಂದ ಈ ಎರಡನ್ನೂ ನಮ್ಮ ಜೀವನದಲ್ಲಿ ನಮ್ಮಿಂದ ಸಾಧ್ಯವಾದಷ್ಟು ನಾವು ಮಾಡಿದರೆ ಅದರಿಂದ ನಾವು ಕೃತಾರ್ಥರಾಗ್ತೀವಿ. ಹಾಗಾಗಿ ನಾವು ಧರ್ಮಾಚರಣೆಯನ್ನು ಮಾಡಿದ ಹಾಗೆ ಆ ಭಗವದ್ ಆರಾಧನೆ ಮತ್ತು ಈ ಪರೋಪಕಾರ ಈ ಎರಡನ್ನೂ ನಮ್ಮಿಂದ ಸಾಧ್ಯವಾದಷ್ಟು ನಾವು ಮಾಡಿದರೆ ಆಗ ನಾವು ಧಾರ್ಮಿಕವಾದಂತಹ ಜೀವನವನ್ನು ನಡೆಸಿದ ಹಾಗೆ ಆಗುತ್ತೆ. ಧಾರ್ಮಿಕವಾದಂತಹ ಜೀವನ ಅಂತಂದ್ರೇ ಇದು. ಇಲ್ಲಿ ಆ ಭಗವಂತನ ಆರಾಧನೆ, ಭಗವದ್ ಆರಾಧನೆಯಲ್ಲಿ ಅನೇಕ ರೂಪಗಳು ಇವೆ ಭಗವಂತನಿಗೆ. ಶಿವ ಈಗ ಕೆಲವರಿಗೆ ಒಂದು ಪ್ರಶ್ನೆ ಬರುತ್ತೆ, ಈಗ ಭಗವದ್ ಆರಾಧನೆ ಮಾಡಬೇಕು, ಭಗವದ್ ಆರಾಧನೆ ಮಾಡಬೇಕು ಅಂತ ಹೇಳ್ತಾರೆ. ಭಗವದ್ ಆರಾಧನೆ ಅಂತಂದರೆ ಸರಿ ಮಾಡ್ತೀವಿ, ಆದರೆ ಯಾವ ದೇವರಿಗೆ ಮಾಡಬೇಕೀಗ? ಶಿವನಿಗೆ ಮಾಡಬೇಕಾ, ವಿಷ್ಣುವಿಗೆ ಮಾಡಬೇಕಾ, ದೇವಿಗೆ ಮಾಡಬೇಕಾ, ಗಣಪತಿಗೆ ಮಾಡಬೇಕಾ, ಸುಬ್ರಹ್ಮಣ್ಯನಿಗೆ ಮಾಡಬೇಕಾ, ರಾಮನಿಗೆ ಮಾಡಬೇಕಾ, ಕೃಷ್ಣ, ನರಸಿಂಹ, ಹೀಗೆಲ್ಲ ಅನೇಕ ರೂಪಗಳಿರುವ ಹೊತ್ತಿಗೆ ಯಾರಿಗೆ ಮಾಡಬೇಕು, ಯಾರಿಗೆ ಬಿಡಬೇಕು? ಒಬ್ಬರಿಗೆ ಮಾಡಿ ಇನ್ನೊಬ್ಬರಿಗೆ ಮಾಡಲಿಲ್ಲ ಅಂದರೆ ಅದೇನಾದರೂ ತಪ್ಪಾಗುತ್ತಾ? ಇವರಿಗೆ ಮಾಡಿ ಅವ್ರಿಗೆ ಮಾಡದೇ ಇದ್ದರೆ ಅದು ಶಿವನಿಗೆ ಮಾಡಬೇಕಾ, ವಿಷ್ಣುವಿಗೆ ಮಾಡಬೇಕಾ? ಶಿವನಿಗೆ ಮಾಡಿ ವಿಷ್ಣುವಿಗೆ ಬಿಟ್ಬಿಟ್ರೆ ವಿಷ್ಣುವಿಂದ ಏನಾದರೂ ಸಮಸ್ಯೆ ಆಗುತ್ತೇನೋ? ವಿಷ್ಣುವಿಗೆ ಮಾಡಿಬಿಟ್ಟು ಶಿವನಿಗೆ ಮಾಡದೇ ಇದ್ದರೆ ಅದೇನಾದ್ರು ನಮಗೆ ಸಮಸ್ಯೆ ಬರುತ್ತೇನೋ? ಹಾಗಾಗಿ ಯಾವುದನ್ನು ಮಾಡಬೇಕು, ಯಾವುದನ್ನು ಬಿಡಬೇಕು ಅಂತ ನಮಗೊಂದು ಪ್ರಶ್ನೆ ಬರುತ್ತೆ. ಅಂದರೆ ಈ ಪ್ರಶ್ನೆ ಯಾಕೆ ಬರ್ತಾ ಇದೆ? ಸಾಮಾನ್ಯವಾಗಿ ಪ್ರಾಯ ಅಂದರೆ ಸಾ ಸ್ವಾಭಾವಿಕವಾಗಿಯೂ ಕೆಲವರಿಗೆ ಬರುತ್ತೆ, ಮತ್ತು ಬೇರೆಯವರು ಈ ಒಂದು ಪ್ರಶ್ನೆ ನಮಗೆ ಬರುವ ಹಾಗೆ ಮಾಡ್ತಾ ಇರ್ತಾರೆ. ಅವರೇನು ಹೇಳ್ತಾರೆ ಬೇರೆಯವರು, ನೋಡ್ರಿ ನಿಮ್ಮ ಧರ್ಮದಲ್ಲಿ ತುಂಬ ಜನ ದೇವರುಗಳಿದ್ದಾರೆ, ಯಾರಿಗೆ ಮಾಡ್ತೀರಿ, ಯಾರಿಗೆ ಬಿಡ್ತೀರಿ ನೀವು? ದೇವರುಗಳು ತುಂಬ ಜನ ಇದ್ದಾರೆ, ಒಂದೋ ಎರಡಲ್ಲ ಬೇಕಾದಷ್ಟು ಜನ ಇದ್ದಾರೆ, ಅದೆಷ್ಟೋ ಕೋಟಿಗಟ್ಟಲೆ ಹೇಳ್ತಾರೆ ದೇವರುಗಳನ್ನು. ಇಷ್ಟೆಲ್ಲ ಇವರಲ್ಲಿ ಎಷ್ಟು ಜನರಿಗೆ ಮಾಡ್ತೀರಿ, ಎಷ್ಟು ಜನರಿಗೆ ಬಿಡ್ತೀರಿ? ನಮ್ಮಲ್ಲಾದರೆ ಹಾಗಲ್ಲ, ನಮ್ಮಲ್ಲಿ ಒಬ್ಬನೇ ದೇವರು ಅಂತ ಹೀಗೆಲ್ಲ ಹೇಳ್ತಾ ಇರ್ತಾರೆ. ಆದರೆ ವಾಸ್ತವವಾಗಿ ನಾವು ತಿಳ್ಕೊಳ್ಬೇಕಾದಂತಹ ಒಂದು ವಿಷಯ, ನಮ್ಮ ಒಂದು ಸನಾತನ ಧರ್ಮದಲ್ಲೂ ಇರುವಂತಹ ಭಗವಂತ ಒಬ್ಬನೇ, ಭಗವಂತ ಒಬ್ಬನೇ ಇದ್ದಾನೆ. ಇಬ್ಬರೊಬ್ಬ ದೇವರುಗಳು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಇಬ್ಬರು ಹೇಗಿರ್ಲಿಕ್ಕೆ ಸಾಧ್ಯ?